ಕರ್ನಾಟಕ ಕಾವಲು ಪಡೆ ವತಿಯಿಂದ ಇಂದು ಗುಂಡ್ಲುಪೇಟೆಯ ಮೈಸೂರು ಊಟಿ ರಸ್ತೆ ವೀರನಪುರ ಕ್ರಾಸ್ ಬಳಿ ಇರುವ ಎ ಪಿ ಜೆ ಅಬ್ದುಲ್ ಕಲಾಂ ವಸತಿ ಶಾಲೆಯಲ್ಲಿ ಸುಮಾರು ಐವತ್ತು ವರ್ಷ ಇತಿಹಾಸ ಇರುವ ಆಲದ ಮರಗಳನ್ನು ತೆರವುಗೊಳಿಸಲು ಮುಂದಾಗಿರುವ ವಿರುದ್ಧ ಪ್ರತಿಭಟನೆ ಮುಖಾಂತರ ತೀವ್ರವಾಗಿ ಖಂಡಿಸಲಾಯಿತು. ತದನಂತರ ಶಾಲೆಯ ವಾರ್ಡನ್ರವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಮಾತನಾಡಿ, ಮರ ಕಡಿಯುವುದರಿಂದ ಪರಿಸರ ಹಾನಿ ಉಂಟಾಗುತ್ತದೆ, ಆದ್ದರಿಂದ ಯಾವುದೇ ಕಾರಣಕ್ಕೂ ಮರಗಳನ್ನು ತೆರವುಗೊಳಿಸಬಾರದು ಎಂದು ಒತ್ತಾಯಿಸಿದರು. ಇದೇ ವೇಳೆ ತಾಲೂಕು ಗೌರವಾಧ್ಯಕ್ಷರಾದ ರಾಮೇಗೌಡ, ಸಲಹೆಗಾರರಾದ ಎಸ್ ಮುಬಾರಕ್, ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷಾ, ಟೌನ್ ಯುವ ಘಟಕದ ಅಧ್ಯಕ್ಷರಾದ ಅಬ್ದುಲ್ ಜಬ್ಬಾರ್, ಸಂಚಾಲಕರಾದ ಮಿಮಿಕ್ರಿ ರಾಜು ಈ ಸಂದರ್ಭದಲ್ಲಿ ಹಾಜರಿದ್ದರು. Suvarna times.
ಮೂವತ್ತು ನಲವತ್ತು ವರ್ಷ ಇತಿಹಾಸ ಇರತಕ್ಕಂಥ ಮರಗಳನ್ನು ತೆರವುಗಳು ತೆರವುಗೊಳಿಸ್ತಾ ಇರೋದು ನಿಜಕ್ಕೂ ಖಂಡನೀಯವಾದುದು. ಯಾವ ಉದ್ದೇಶಕ್ಕೋಸ್ಕರ ಮಾಡ್ತಾ ಇದ್ದಾರೆ ಹೇಳಿದ್ರೆ ಕಟ್ಟಡವನ್ನು ಕಾಮಗಾರಿ ಮಾಡಬೇಕು ಅಂತ. ಈ ಕಟ್ಟಡ ಕಾಮಗಾರಿ ಮಾಡೋಕ್ಕೆ ಬೇರೆ ಕಡೆ ಬೇರೆಡೆ ಮಾಡಬೇಕು, ಯಾವುದೇ ಕಾರಣಕ್ಕೆ ಮರವನ್ನು ತೆರವುಗೊಳಿಸಬಾರ್ದು ಅಂತ ಸಾರ್ವಜನಿಕ ಪರವಾಗಿ ನಾನು ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ದಯಮಾಡಿ ಹರಾಜು ಪ್ರಕ್ರಿಯೆಯನ್ನು ಹಿಂಪಡಿಬೇಕು. ಯಾವುದೇ ಕಾರಣಕ್ಕೆ ಮರವನ್ನು ತೆರೆಯೋಕ್ಕೆ ಹೋಗ ಹೋಗಬಾರ್ದು. ಒಂದು ವೇಳೆ ನೀವು ಮರವನ್ನು ತೆರವು ತೆರವುಗೊಳಿಸೋದಾದರೆ ಕರ್ನಾಟಕ ಕಾವಲು ಪಡೆ ಉಗ್ರ ಹೋರಾಟವನ್ನು ಮಾಡುತ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಅಧಿಕಾರಿಗಳಲ್ಲಿ ಒತ್ತಾಯಿಸ್ತಾ ಇದ್ದೀನಿ. ಸ್ವಲ್ಪ ನೀನು ಬಾ, ಇಸ್ಕೊಳ್ಳಿ.
ಇರಲಿ, ಹೋಗು, ಪರವಾಗಿಲ್ಲ.
ನಾವು ಬಂದಿದ್ದೀವಿ ಅಂತ ಬನ್ನಿ, ಈ ಕಡೆ ಬನ್ನಿ.
ಎಕರೆ ಕೊಟ್ರೆ ಅವ್ರು ಕಡಿಯಲ್ಲ. ಮರ ಇರ್ಲಿ ಅಂತ ನೀವು ಹೇಳಿದ್ರೆ ಅವ್ರು ಯಾವುದೇ
ನೀವು ಹೇಳ್ಬೇಕು ಯಾಕಂತಂದ್ರೆ ಈ ಬಂದು ಬೇರೆಯವರು ಹಿಂಗೆ ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೀವೇನಿಲ್ಲ, ನಮ್ಮ ಕನ್ನಡ ಕಾವಲು ಪಡೆ ಆಗಲಿ ಬೇರೆಯವ್ರು ಬರಕ್ ಮುಂಚೆ ನಾವು ಹೇಳ್ತಿದೀವಲ್ಲ, ಅದನ್ನ ಏನಿದೆ ಅದನ್ನ ಹೇಳಿ. ಇಲ್ಲ ಅಂದ್ರೆ ನಾವು ಅಲ್ಲಿ ಹೋಗಿ ಅಲ್ಲೇ ಕೇಳ್ತೀವಿ ನಾವು ಯಾಕೆ ತರ್ತೀವಿ.
ಎಲ್ಲಿ ಅಲ್ಲಿರ್ತಕ್ಕಂಥ ಮರಗಳ ಬೇಡ.
ಹಾಂ ಸರ್.
ಹಿಂದೆ ಎಲ್ಲ ಹಿಂದೆ ಹತ್ತು ಅಲ್ಲೇ ಇದೆಯಾ?
ಸರ್ ಇಲ್ಲೇ. ಹಾಂ ಸರ್, ಇಲ್ಲೇ ಇದೆ. ಅಂದರೆ ಇದು ಇಲ್ಲಿ ಅಂದರೆ
ಎಂಟ್ರಿ
ಹೆದ್ದಾರಿ ಇರೋದ್ರಿಂದ ನಾವು ಇಲ್ಲೇ ಹೇಳಿದ್ದು ಸರ್. ನಾವು ಇದೇ ಜಾಗ ತೋರಿಸಿದ್ದು. ಹೆದ್ದಾರಿಗೆನೆ ನೂರು ಮೀಟ್ರಿಂದ ಗ್ಯಾಪ್ ಬಿಡಬೇಕು ಅಂತಂದ್ರೆ ಪ್ಲೇಸ್ ಸಾಕಾಗಲ್ಲ ಅನ್ನೋ ಉದ್ದೇಶಕ್ಕೆ ಅಲ್ಲಿ ಕೊಟ್ಟರು. ಅದೇ ಉದ್ದೇಶದಿಂದ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಸರ್ ಮರಗಳು.
ಮಾಡಿಲ್ಲ ಅಲ್ಲ ಮೇಡಮ್. ಉದ್ದೇಶಪೂರ್ವಕ ಏನು ಗೊತ್ತಾ, ಮಾಡಿದ ಮೇಲೆ ನಟ್ರೆ ನೀರ್ ಹಾಕ್ಬೋದು, ಕರೆದ್ರೆ ನೀರ್ ಹಾಕಕ್ ಆಗಲ್ಲ ಅಲ್ವಾ? ಅಷ್ಟೇ ಉದ್ದೇಶಪೂರ್ವಕ ನಮ್ಗೆ. ನಾವು ಕೇಳೋದು ಉದ್ದೇಶ ಅಷ್ಟೇ. ತೆರೆದ ಮೇಲೆ ಈಗೆಲ್ಲ ಕೊಡ್ಲಿ ಗಿಡ್ಲಿ ಇಲ್ಲ, ಮಿಷಿನ್ ಯಂತ್ರಗಳಿರೋದ್ರಿಂದ ಈಗ ನಾವು ಮಾತಾಡೋ ಹತ್ತು ಮರ ತರಿತಾರ, ಕರೆದ್ಬಿಟ್ಟು ಒಂದು ಕಲ್ಲಿಟ್ಬಿಟ್ಟು ಹೋಗ್ತಾರೆ. ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ಅದರಿಂದ ನಾವು ಮುನ್ನೆಚ್ಚರಿಕೆವಾಗಿ ನಿಮ್ಗೆ ಹೇಳ್ತಿದ್ದೀವಿ, ಕಾವಲು ಪಡೆ ಯಾವುದೇ ಕಾರಣಕ್ಕೂ ಮರ ತರೆಯಕ್ಕೆ ಬಿಡಲ್ಲ ಅನ್ನೋದನ್ನ ನಾವು ಕೇಳ್ತಾ ಇದೀವಿ. ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಗೆಲ್ಲುವ ತನಕ ಹೋರಾಟ,
ಏನಕ್ಕಾಗಿ ಹೋರಾಟ? ಏನಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಉಳಿಸಿ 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 ಉಳಿಸಿ.
ಮರಗಳನ್ನು ಉಳಿಸಿ, ಮರಗಳನ್ನು ಉಳಿಸಿ.
ಏನಂದ್ರೆ ಮೇಡಮ್,
ಅರ್ಜಿನ ಈಸ್ಕೊಂತೀವಿ.
ಮಕ್ಕಳು ಮರಿ ಇದ್ದಾಗ ಒಬ್ರು ಇನ್ಚಾರ್ಜ್ ಬೇಕು ನಮಗೆ.
ಹದಿನೇಳನೇ ತಾರೀಕು ಹರಾಜು ಪ್ರ ಹದಿನೇಳನೇ ತಾರೀಕು ಹರಾಜಿಗೆ ಆಗ್ತಾ ಇದೆ ಆ ಮರ, ನಾಳಿದ್ದು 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 ಹಾಗಾಗಿ ಅದನ್ನು ನಾವು ವಿರೋಧ ವ್ಯಕ್ತಪಡಿಸ್ತಾ ಇದ್ದೇವೆ.
ನಾಳಿದ್ದು, ನಾಳೆ ನಾಳಿದ್ದು ಸೋಮವಾರ, ಮಂಗಳವಾರ.
ಕರ್ನಾಟಕ ಕರ್ನಾಟಕ ಕಾವಲು ಪಡೆ ವತಿಯಿಂದ ನಾವು ಈ ಮರಗಳನ್ನ ಯಾವುದೇ ಕಾರಣಕ್ಕೂ ಕರಿಬಾರ್ದು ಅಂತ ನಾವು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಇವತ್ತು ಬಂದು ಇಲ್ಲಿ ಈ A P J Abdul Kalam ವಸತಿ ಶಾಲೆಗೆ ಬಂದು ನಾವು ಭೇಟಿ ಕೊಟ್ಟಾಗ ಇಲ್ಲಿ ಪ್ರಿನ್ಸಿಪಲ್ ಸಾಹೇಬ್ರಿಲ್ಲ, ನಮ್ಮ ವಾರ್ಡನ್ ಮೇಡಮ್ ಅವರು ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ಪ್ರಿನ್ಸಿಪಲ್ ಅವ್ರು ಬಂದ ತಕ್ಷಣ ಅವ್ರ ಕೈಲಿ ನೀವು ಏನು ನಿಮ್ಮ ಮನವಿದೆ ಅಲ್ಲಿ ಅವ್ರ ಕೈಲಿ ಕೊಡಿ ಅನ್ನೋವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಇದನ್ನು ನಾವು ಕರ್ನಾಟಕ ಕಾವಲು ಪಡೆ ವತಿಯಿಂದ ನಾವು ತೀವ್ರ ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಮರವನ್ನು ತೆರವುಗೊಳಿಸಬೇಡಿ.
ಸರ್
ಆ ರೀತಿ ಒಂದು ವೇಳೆ ಮರವನ್ನು ತೆರವುಗೊಳಿಸೋದಾದರೆ ಆ ಗುತ್ತಿಗೆದಾರನ ಬದಲಾವಣೆ ಮಾಡಿ.
ಸರ್ ಅರ್ಜಿ ತಿರಸ್ಕರಿಸಿ ಹೊಸದು ಕೇಳ್ಬಿಟ್ಟು ಇದು ಮಾಡ್ತೀವಿ.
ಆ ಗುತ್ತಿಗೆದಾರನೇ ಸರಿ ಇಲ್ಲ ಅಂತ ನಾ ಈ ಸಂದರ್ಭ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಈ ಮರಗಳು ಎಲ್ಲಿ ಇಲ್ಲ ಆ ಜಾಗದಲ್ಲಿ ಆ ಬಿಲ್ಡಿಂಗ್ ಕಾಮಗಾರಿಯನ್ನು ಮಾಡಬೇಕು. ಆ ಮರವನ್ನು ತೆರವುಗೊಳಿಸಿ ಬಿಲ್ಡಿಂಗ್ ಕಾಮಗಾರಿ ಮಾಡಬಾರ್ದು ಅಂತ ಕರ್ನಾಟಕ ಕಾವಲು ಪಡೆದ ನಾವು ಒತ್ತಾಯಿಸ್ತಾ ಇದ್ದೇವೆ. ದಯಮಾಡಿ ಮರವನ್ನು ಕಟ್ ಮಾಡಬೇಡಿ. ಬೇಕೇ ಬೇಕು, ನ್ಯಾಯ ಬೇಕು. ಯಾವುದೇ ಕಾರಣಕ್ಕೂ ಮರವನ್ನು ತೆರಿಬೇಡಿ. ಮಾತಾಡ್ತೀನಿ.